आय का गरम पानी की
ಸ್ವಾಗತ ಇವತ್ತಿನ ಹೊಸ ವಿಡಿಯೋದಲ್ಲಿ. ನೀವು ಇವಾಗ ನೋಡ್ರಲ್ಲ, ಇದು ಯಾವ ಮೀನು ಗೊತ್ತಾ? ಸಳಕ ಮೀನು ಅಂತ. ಅದು ದೊಡ್ಡ ದೊಡ್ಡ ಸೈಜ್ ಇರೋದು ಮೀನು ಸಿಕ್ಕಿತ್ತು ನಮಗೆ. ಒಂದೊಂದು ಮೀನು ಎಷ್ಟು ಕೆ ಜಿ ಇತ್ತು ಗೊತ್ತಾ? ಆರು, ಐದು, ನಾಲ್ಕು ಆ ಥರ ಸಿಕ್ಕಿತ್ತು ನಮಗೆ. ಅಷ್ಟೆಷ್ಟು ದೊಡ್ಡ ಮೀನು ಸಿಕ್ಕಿತ್ತು ಪರ್ಸಿನ್ ಬೋಟಲ್ಲಿ. ಇದು ವಿಡಿಯೋ ಏನು ಗೊತ್ತಾ, ನಮ್ಮ ಬೋಟವರು ಮೇಲ್ಗಡೆಯಿಂದ ವಿಡಿಯೋ ಮಾಡಿದಂಥ ವಿಡಿಯೋ ಇದು. ನಾನು ಅಷ್ಟೊತ್ತಿಗೆ ಎಲ್ಲಿತ್ತು ಗೊತ್ತಾ, ಆ ಸಣ್ಣ ಬೋಟ್ ಅಂತ ಇರುತ್ತೆ ಡಿಂಗಿ ಅಂತ, ನಾನು ಅದರಲ್ಲಿ ಕೆಲಸ ಮಾಡೋದು. ಅದರಲ್ಲಿ ಹೋಗಿ ನಾನು ಮೊಬೈಲ್ ಕೂಡ ತಗೊಂಡೋಗ್ಲಿಲ್ಲ. ಆದರೂ ಕೂಡ ನನಗೆ ಅಲ್ಲಿ ಮೊಬೈಲ್ ತಗೊಂಡೋದ್ರೆ ಇತ್ತಲ್ಲ, ಕತ್ತಲೆ ಅಲ್ಲ, ಏನು ಕಾಣಲ್ಲ. ದೊಡ್ಡ ಸೈಜ್ ಒಳ್ಳೆ ಬಲೆ ಒಳಗೆಲ್ಲ ತಿರ್ಗಾಡೋದು ಮೀನೆಲ್ಲ ನೋಡಲಿಕ್ಕೆಲ್ಲ ಖುಷಿ ಆಗುತ್ತೆ ನೋಡಿ. ಇದರಲ್ಲಿ ಇದೆ ಈ ವಿಡಿಯೋದಲ್ಲಿ ನೋಡಿ. ಮತ್ತು ನಾನು ಕೂಡ ವೀಡಿಯೋನ ಇದು ಮಾಡಿದ್ದೇನೆ, ಕ್ಯಾಚ್ ಮಾಡಿದ್ದೇನೆ ನೋಡಿ. ನೀವು ಕೊನೆ ತನಕ ವೀಡಿಯೋನ ನೋಡಿ. ಹೊಸದಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
शाबाश रंजू।
ಮೀನ್ ಹಿಂದಿಡೆ, ಮೀನ್ ಹಿಂದಿಡೆ, ಒಂದು ಅರ್ಧ ಪಟ್ಟ ಕಡೆ ತೋಡೆ ಅರ್ಧ ಪಟ್ಟ ಬಾಡಿ ಹಿಂದಿಡಿ ಮರ, ಮೀನ್ ಹಿಂದಿಡಿ, ಮೀನ್ ಹಿಂದಿಡಿ, ಹಿಂದೆ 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 ಅರ್ಧ ಪಟ್ಟಲ್ಲ, ಮಧ್ಯ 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 ಒಂಜಿ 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 ತಮ್ಮ ಕೆಂಪು ಕೆಂಪು.
ಸಾಬಾಯ್ ಸಾಬಾಯ್.
का गरम पानी की
ಇವಾಗ ನಾವು ಸಣ್ಣ ಬೋಟಿಂದ ಮೀನು ಪಾಸ್ ಮಾಡಿಕೊಡ್ತಿದ್ದೇವೆ. ಇದು ಮೀನು ಎಲ್ಲಿಂದ ಹಿಡ್ದಿದ್ದು ಗೊತ್ತಾ? ಬಲೆ ಒಳಗಡೆ ಹೋಗಿ ಈ ಮೀನು ಸಿಕ್ಕರೆ ಏನು ಗೊತ್ತಾ, ಬಲೆ ಎಲ್ಲ ಒಟ್ಟಾಗತ್ತೆ, ಮೇಲ್ಗಡೆ ಬರುತ್ತೆ. ಅದಕ್ಕೆ ನಾವು ಈ ಸಣ್ಣ ಬೋಟನ್ನು ಒಳಗಡೆ ತಗೊಂಡೋಗಿ ಮೀನನ್ನು ಬೋಟಲ್ಲೇ ಹಾಕಿ ಇವಾಗ ಪಾಸ್ ಮಾಡಿಕೊಡ್ತಿದ್ದೇವೆ. ನಾನಿತ್ತಲ್ಲ ಮೂರು ವರ್ಷ ಆಯಿತು ಬೋಟಲ್ಲಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿ. ಮೂರು ವರ್ಷದಲ್ಲಿ ಫಸ್ಟ್ ಟೈಮ್ ಈ ಥರ ದೊಡ್ಡ ಸೈಜ್ ಮೀನನ್ನು ನೋಡಿದ್ದು ಕಣ್ಣಾರೆ. ಎಷ್ಟು ಖುಷಿಯಾಗುತ್ತಂದರೆ, ಅಷ್ಟು ದೊಡ್ಡ ಮೀನತ್ತಲ್ಲ, ನೋಡಿ ಖುಷಿಯಾಗುತ್ತೆ. ಈ ಸೈಜ್ ನೋಡಿ, ನನ್ನ ಕೈಯಷ್ಟು ಉದ್ದ ಇತ್ತು ನೋಡಿ, ಕೈಗಿಂತ ಸುಮಾರು ಉದ್ದ ಇತ್ತು ನೋಡಿ. ಆಲಕ್ಕ ಒಂದು ಐದು ಆರು ಏಳು ಕೆ ಜಿ ಇರ್ಬೋದು. ಇದ್ಯಾವ ಮೀನು ಗೊತ್ತಾ? ಒಂದು ಕೊಕ್ಕರ್ ಮೀನು, ಮತ್ತೊಂದು ಕಮ್ಟಿ ಮೀನು ಅಂತ ಹೇಳ್ತಾರೆ, ಚಾಂದ್ ಮೀನು ಅಂತ ಕೂಡ ಹೇಳ್ತಾರೆ. ಅದು ಸಾರು ಮಾಡಿರ್ತಲ್ಲ, ಸೂಪರ್ ಆಗುತ್ತೆ ಕಮ್ಟಿ ಮೀನಿನ ಸಾರು. ಒಂದ್ಸಲ ನೀವು ಟ್ರೈ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಹೊಸದಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋನ ಮುಂದಕ್ಕೆ ನೋಡಿ. ಒಂದು ಲೈಕ್ ಮಾಡಿದನ್ನು ಮರಿಬೇಡಿ ಪ್ಲೀಸ್, ಲೈಕ್ ಅಂತೂ ಮಾಡಿ ಪ್ಲೀಸ್, ಸಬ್ಸ್ಕ್ರೈಬ್ ಕೂಡ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲೇ ಕೊನೆಯವರೆಗೆ ಎಂಡ್ ಮಾಡುವ.